Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀರಿ. ನಾನು ಸೂಪರ್ ಆಗಿದ್ದೀನಿ. ನೋಡಿ, ನನ್ನ ವಿಡಿಯೋ ಆನ್ ಆದ ತಕ್ಷಣ ನಿಮ್ಗೆ ಏನು ಕಾಣಿಸ್ತಾ ಇದೆ? ಬಸವಣ್ಣ, ಬಸವಣ್ಣ ಮತ್ತು ಚೌಡೇಶ್ವರಿ ದೇವರು. ಗೌಡ್ಗೆರೆಗೆ ಹೋಗಿದ್ವಿ. ನಾನು ತುಂಬ ದಿವಸದಿಂದ ಚನ್ನಪಟ್ಟಣ ಹತ್ರ ಇರೋ ಗೌಡ್ಗೆರೆಗೆ ಹೋಗ್ಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ. ದೇವಸ್ಥಾನಕ್ಕೆ ಸಡನ್ಲಿ ವಿಸಿಟ್ ಕೊಟ್ವಿ, ಕೊಟ್ಟೆ ವಿಸಿಟ್ ಕೊಟ್ಟೆ. ಆ್ಯಕ್ಚುಲಿ ಎಲ್ಲೋ ಮಾಗಡಿ ಹತ್ರ ಎಲ್ಲೋ ಹೋಗ್ಬೇಕಿತ್ತು. ಹೋದಾಗ ಹಾಗೆ ಅಲ್ಲೊಂದು ಹೋಗಿ ಬಂದ್ಬಿಡೋಣ ದೇವಸ್ಥಾನಕ್ಕೆ ಅಂತ ಹೇಳಿ ಹೋದೆ. ವ್ಯೂ ಮಾತ್ರ, ಆ ದೇವಸ್ಥಾನ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಶಕ್ತಿ ದೇವರಂತೆ. ನಾನು ಒಂದು ಕಾಯಿ ಕಟ್ಟಿ ಬಂದಿದ್ದೀನಿ. ಕಾಯಿ ರಾಶಿಗಳಂತೂ ಎಷ್ಟು ನೋಡಿದ್ರು, ಎಲ್ಲಿ ಕಡೆ ನೋಡಿದ್ರು ಬರೀ ಕಾಯಿ ರಾಶಿಗಳು, ಕಾಯಿ ರಾಶಿಗಳು, ಹರಕೆ ಕಾಯಿಗಳು. ಆ್ಯಕ್ಚುಲಿ ನಾವು ಏನು ಅನ್ಕೊಂತೀವಿ ಅದನ್ನು ಮೂರು ವಾರ ಐದು ವಾರ ಅದನ್ನು ಕಾಯಿ ಅಲ್ಲೇ ಸಿಗುತ್ತೆ. ಐವತ್ತು ರೂಪಾಯಿನ ತೊಗೊಂಡ್ರು ಅಷ್ಟೇ, ಕಾಯಿ ಅಲ್ಲೇ ಸಿಗುತ್ತೆ. ಕಾಯಿ ತೊಗೊಂಡು ಹರಕೆ ಕಟ್ಕೊಂಡು ನಮಗೆ ಈ ಮೂರು ವಾರ ನಾವು ಬಂದು ಕಾಯಿ ಕಟ್ಟೋಷ್ಟರಲ್ಲಿ ನಾವು ಅಂದ್ಕೊಂಡಿದ್ದಾದರೆ ಆಗಲಿ ಅಂತ ಹರಕೆ ಕಟ್ಕೊಂಡು ಕಾಯಿ ಕಟ್ಟೋದಂತೆ. ನನಗೂ ಗೊತ್ತಿರಲಿಲ್ಲ, ಬಟ್ ನಾನು ಅಂದ್ಕೊಂಡು ಒಂದು ಕಾಯಿ ಕಟ್ಟಿದೆ. ಒಳ್ಳೇದಾದರೆ ಸಾಕಮ್ಮ ಅಂತ ಹೇಳಿ. ಎಷ್ಟು ನೀವು ಎಲ್ಲಿಂದ ಕಣ್ಣು ಎಲ್ಲಿವರೆಗೂ ಹೋಗೋದ್ರು ನೋಡಿದ್ರು ರಾಶಿ ರಾಶಿ ಕಾಯಿ. ನೋಡಿ, ಅದು ಬಸವಣ್ಣ, ಮಧ್ಯದಲ್ಲಿ ಸ್ಟ್ಯಾಚು, ಅದು ಬಸವಣ್ಣನ ಸ್ಟ್ಯಾಚು. ಒಳಗಡೆ ರಿಯಲ್ ಇದು, ಒಳಗಡೆ ಮಲಗಿತ್ತಲ್ಲ, ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ವಾ, ಸಂಜೆ ಹೋಮ ಇತ್ತಂತೆ, ಹಂಗಾಗಿ ಅದಕ್ಕೆ ರೆಸ್ಟ್ ಮಾಡ್ತಾ ಇದ್ರು ದೇವ್ರವರು, ಮಲಗಿದ್ರು. ನಾವು ಕಾಯಿ ತಗೊಂಡು ಹಾಗೆ ದೇವಸ್ಥಾನ ಎಲ್ಲ ರೌಂಡ್ ಹೊಡ್ಕೊಂಡು ಫಸ್ಟು ದೇವ್ರ ಹತ್ರ ಹೋಗಿ ಬಂದ್ಬಿಡ್ಬೇಕು, ಆಮೇಲೆ ಕಾಯಿ ತಗೋಬೇಕಂತೆ. ಆಮೇಲೆ ಕಾಯಿ ತಗೊಂಡು ಅದನ್ನ ಸಂಕಲ್ಪ ಮಾಡಿಕೊಂಡು ಅದನ್ನ ಕಟ್ಟಬೇಕು. ಅದು ಕಟ್ಟು ಬಂದೆ, ಕಟ್ಟು ಬಂದಿದ್ದೆಲ್ಲ ವೀಡಿಯೋ ಮಾಡಿಲ್ಲ. ನೋಡಿ, ಹೊರ್ಗಡೆ ಬಂದ ಹೊರ್ಗಡೆ ಬಂದಾಗ ಹೆಣ್ಮಕ್ಳದ್ದು ಬುದ್ಧಿನೇ ಅಷ್ಟಲ್ಲ. ಸರ ಓಲೆ ಎಷ್ಟೇ ಇದ್ರು ಮನೇಲಿ ಸರ ಓಲೆ ಕಂಡ ತಕ್ಷಣನೇ ಓಡೋಗಲ್ಲಿ ನಿಂತ್ಕೋಬೇಕು ಅನ್ಸುತ್ತೆ. ವೈಟ್ ಕಲರ್ದು ಒಂದು ಸರ ತಗೊಂಡೆ ನಾನು, ಲಾಂಗ್ ಸರನ ಐವತ್ತು ರೂಪಾಯಿ ಕೊಟ್ಟು. ತುಂಬ ಖುಷಿ ಆಯಿತು, ಏನೋ ಒಂಥರ ಸಣ್ಣ ಮಕ್ಳ ಥರ. ನೋಡಿ, ಸರ, ಕ್ಲಿಪ್ಪು, ಒಂದು ರಿಬ್ಬನ್ನು ಎಲ್ಲ ತಗೊಂಡು ಮನೆಗೆ.